ಗುಡ್ ಮಾರ್ನಿಂಗ್ ಕರ್ನಾಟಕ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಇವತ್ತು ಒಂದನೇ ತಾರೀಕು ನಾನು ನನ್ನ ಮನೆ ಹತ್ರ ಇದ್ದೀನಿ ಆಮ್ ಜಸ್ಟ್ ಸ್ಟ್ಯಾಂಡಿಂಗ್ ಇನ್ ಫ್ರಂಟ್ ಆಫ್ ಮೈ ಹೋಮ್ ಓಕೆ ಇವತ್ತು ಸಂಜೆ ಒಂದು ಎಂಟು ಗಂಟೆನಲ್ಲಿ ಸೋಕಾಳಿದ ಒಂದು ಇಪ್ಪತ್ತು ಜನ ಮಚ್ಚು ಲಾಂಗು ದೊಣ್ಣೆ ಎತ್ಕೊಂಡು ಆಮ್ ಸಿಕ್ಕು ಬಿಡು ಮೋಸ್ಟ್ಲಿ ಗನ್ನು ಇತ್ತು ಅನ್ಸುತ್ತೆ ಓಕೆ ಇದು ನಮ್ಮನೆ ಓಕೆ ಲಾಂಗ್ ಎಲ್ಲ ಎತ್ಕೊಂಡು ಇದೇ ಜಾಗದಲ್ಲಿ ಅಟ್ಯಾಕ್ ಮಾಡಕ್ ಬಂದಿದ್ರು ಆನ್ ಟೈಮ್ ನಾನು ಹೊಡೆಯಲಿ ಪೋಳೆ ಪೊಲೀಸರಿಗೆ ಹೇಳಿದೆ ಹೇಳ್ತೀನಿ ಅಂತಂದ್ರೆ ನಾನು ಏನೋ ವಯ್ಸಲಾಗಿ ಫೋನ್ ಮಾಡಿ ಅರ್ಧ ಗಂಟೆ ಆದ್ಮೇಲೆ ಬಂದವ್ರೆ ಮೋಸ್ಟ್ಲಿ ಜಗದೀಶನ್ ಮಾಡ್ರೂಮಾವಳ್ಳಿ ಆಮೇಲೆ ಹೋಗೋಣ ಅಂತ ಲೇಟ್ ಆಗಿ ಬಂದವ್ರೆ ನಾನು ವಯ್ಸಲಾಗಿ ಫೋನ್ ಮಾಡಿದ್ಮೇಲೆ ಇದು ಕಂಟ್ರೋಲ್ ಫೋನ್ ಮಾಡಿ ಅರ್ಧ ಗಂಟೆಗೆ ಬಂದಿದ್ರು ಹೆಚ್ಚು ಕಮ್ಮಿ ಇಪ್ಪತ್ತು ಜನ ಇದ್ರು ದೇ ಕ್ಲೇಮ್ ಟು ಬಿ ಬಿಜೆಪಿ ಓಕೆ ಆಮೇಲೆ ಎಲ್ಲ ಭದ್ರಾಪಲ್ಲಿ ಹೋಗ್ಬಿಟ್ಟು ಎಲ್ಲ ಸ್ಲಮ್ ಹುಡುಗರು ದೇಹ ಎಲ್ಲ ಟೂ ವೀಲರ್ಸ್ ಅಲ್ಲಿ ಬಂದಿದ್ರು ಒಂದ್ ಇಪ್ಪತ್ತೈದು ಜನ ಇದ್ರು ಯಾಕೋ ನಮ್ಮ ಬೊಮ್ಮಾಯಿ ಬಗ್ಗೆ ಯಾಕೆ ಮಾತಾಡಿದ್ ಕಿರ್ಚಾಡಿದ್ರು ಅಷ್ಟೊತ್ತಿಗೆ ಮೊಬೈಲ್ ಎತ್ಕೊಂಡು ರೆಕಾರ್ಡ್ ಮಾಡಿಸೋದಕ್ಕೆ ಅವರು ಅಲರ್ಟ್ ಆಗ್ಬಿಟ್ಟು ಮಾಡ್ಬಿಟ್ರು ಆಮೇಲೆ ನಾವು ನಾವು ಅಲ್ಲ ನಾನು ಪೊಲೀಸ್ ಫೋನ್ ಮಾಡ್ತೀನಿ ಅಂತ ಅವ್ನು ಹೇಳ್ತಾನೆ ಒಬ್ಬನಾದ್ರೆ ಏ ಇನ್ಸ್ಪೆಕ್ಟರ್ ಮಹೇಶ ನಮ್ಗೆ ಒತ್ತು ಬಿಡು ನಮ್ಮ ಏನೋ ಎಂ ಪಿ ಶೋಭಾ ಕರಂದ್ಲಾಜನೇ ಹಾಕ್ಸ್ಕೊಂಡ್ರು ಅಂತಾರೆ ಸೊ ನನ್ಗೆ ಅನ್ಸುತ್ತಂತಂದ್ರೆ ನಂದು ಯಾವ್ ಸ್ಟ್ ಕ್ಲೇಮ್ ಏನೋ ನಾವು ಈ ಎಕ್ಸ್ ಸಿ ಎಂ ಸಿ ಡಿ ಬಗ್ಗೆ ಎಕ್ಸ್ಪೋಸ್ ಮಾಡೋದಕ್ಕೆ ಕೋಪ ಇದೆ ಅವ್ರಿಗೆ ನೋ ವಾಟ್ ವಾಸ್ ಇಂಟೆನ್ಷನ್ ಬಟ್ ಒಂತಂದು ನಿಜ ಅದು ನಿಜ ಅಂತೂ ಅವರು ಒಳ್ಳೇದಂತೂ ಮಾಡಕ್ ಬಂದಿರ್ಲಿಲ್ಲ ಆಮೇಲೆ ನಮಸ್ಕಾರ ಏನ್ಯಾವ್ ಆಲ್ರೆಡಿ ಸ್ಟೇಷನ್ ಏ ಸ್ಟೇಷನ್ ಬಂದ್ ಕಂಪ್ಲೇಂಟ್ ಕೊಡು ಅಂತಂದ್ರು ನಾನ್ ಸ್ಟೇಷನ್ಗೆ ಹೋಗಲ್ಲ ನಿಮ್ಮ ಸರ್ಕಾರ ಸೆಕ್ಯೂರಿಟಿ ಕೊಟ್ರ ಪ್ರೈವೇಟ್ ಸೆಕ್ಯೂರಿಟಿ ಬಂದ ನಾನು ಮಾಡ್ಕೊಂಡಿದ್ದೀನಿ ಪೊಲೀಸ್ ಕಮಿಷನರ್ ದಯಾನಂದ್ ಕೊಡೆಯಲೇ ಇನ್ಸ್ಪೆಕ್ಟರ್ ಮಹೇಶ ನನಗೇನ್ ಸೆಕ್ಯೂರಿಟಿ ಏನ್ ಬೇಡ ನಾನು ಪ್ರೈವೇಟ್ ಸೆಕ್ಯೂರಿಟಿ ಮಾಡ್ಕೊಂಡಿದ್ದೀನಿ ಒಂದೊಂದು ನಿಜ ಸೆಲ್ಫ್ ಡಿಫೆನ್ಸ್ ಅಲ್ಲಿ ಐ ವಿಲ್ ಟೀಸ್ ನಮ್ಮ ಮೇಲೆ ಯಾವುದೇ ಅಟ್ಯಾಕ್ ಆರೋ ಐ ಆಮ್ ನಾಟ್ ಡಿಪೆಂಡ್ ಆನ್ ಪೊಲೀಸ್ ನನಗೆ ಗೊತ್ತು ನಿಮ್ಗೆ ನಮ್ಮಂತವ್ರು ಸೊತ್ರ ವಿಚಾರ ನಾವು ಸಾಯಲ್ಲ ಮಹಿಷಾ ಕೊಡೆಯಲೇ ಇನ್ಸ್ಪೆಕ್ಟರ್ ದಯಾನಂದ್ ನಾವ್ ಯಾರು ಸಾಯಲ್ಲ ನಾವು ಸೆಲ್ಫ್ ಡಿಫೆನ್ಸ್ ನನಗೂ ಗೊತ್ತಿದೆ ಒಬ್ಬ ಲಾಯರ್ ಆಗಿ ಐ ನೋ ಟು ಯೂಸ್ ಸೆಲ್ಫ್ ಡಿಫೆನ್ಸ್ ಡಿಫೆನ್ಸ್ ಸೆಕ್ಯೂರಿಟಿ ಸದ್ಯ ನಿಮ್ಮ ನೀವು ಅವ್ನ ಮೈ ಇವ್ ಅವ್ನ ವಯಸ್ಸಲ್ಲ ಅವ್ನು ಹೇಳ್ತಾ ಇದ್ದ ಸರ್ ನಮ್ಮ ಹತ್ರನೇ ಮೆನ್ ಸರ್ ನಮ್ಗೆ ಯಾರನ್ನೇ ಓಡದ್ರೆ ಕಾಪಾಡಿಲ್ಲ ಅಂತ ಇದ್ದ ಹೊಡೆಯಲಿ ಹೊಡೆದ್ರೆ ಅವ್ರ ಹತ್ರ ಮೆನಿಲ್ಲಂತೆ ಅಂತೆ ಅವ್ರ ಹತ್ರ ಗನ್ ಇಲ್ಲ ಅಂತೆ ಅದನ್ನ ಹೇಳ್ದ ಏನ್ ಮಾಡಕ್ ಏನೋ ಇಷ್ಟು ದೊಡ್ಡ ಸೆನ್ಸಿಟಿವ್ ಕೇಸುಗಳನ್ನ ಕಳೆದ ಒಂದೂವರೆ ತಿಂಗಳಿಂದ ಹ್ಯಾಂಡಲ್ ಮಾಡ್ತಾ ಇದೀವಿ ಮೊನ್ನೆ ಇವರೇ ಅರೆಸ್ಟ್ ಮಾಡಿ ಕರ್ಕೊಂಬಂದು ನಾವು ವಿ ಕ್ಲೇಮ್ ಇಟ್ಟ ಯಾವ ಪ್ರೊಸೀಜರ್ ಮಾಡ್ಲಿ ನಾ ನೋಡಿ ಸೆಕ್ಯೂರಿಟಿ ವಿಚಾರಕ್ಕೆ ಬಂದ್ರೆ ಸುಮ್ಮನೆ ಅವ್ರೆ ನೋಡಿ ನೋಡ್ರ ಮನೆ ನೋಡಿ ಹೆಂಗಿದೆ ಹತ್ರ ಅಹಮಾಯಿ ಐನ್ సెల్ఫ్ డిఫెన్స్ అలా సు కాంగ్రెస్ సర్కార్ కాపాడుకే ఇన్ అమ్మంతే కాపాడతారు అంగి నేను కాంగ్రెస్ సర్కార్ మే డిపెండ్ ఆగి ఐ మై ఓన్ అరేంజ్మెంట్ సెల్ఫ్ డిఫెన్స్ అంద్ర ఏను అంత సెల్ఫ్ డిఫెన్స్ ఏను తోర్స్ ఓకే ఐక్వల్ మామై రే తు థ్యాంక్స్ శోభాత్కర్ అందే తుంబాథ్ ఆమెంట్ కర్నాటక ఐ ఆం సేఫ్ ఏను సెక్యూరిటీ బేరా పోలీస్ కమిషనర్ సెక్యూరిటీ ఇన్వెస్ట్ మోబేడా ನಾನು ಗೋವಿಂದ ನಮ್ಮ ಪ್ರೈವೇಟ್ ಸೆಕ್ಯೂರಿಟಿನ ನ ಬರ ಕೇಳಿದ್ದೀನಿ ದಿ ಆರ್ ಕಮಿಂಗ್ ಇನ್ ಒಂದ್ ನಾಲ್ಕು ಐದು ಒಂದ್ ಐದು ಬಿಎಂ ಡಬ್ಲ್ಯೂ ಬರ್ತಾ ಇದಾರೆ ಐ ವಿಲ್ ಟೇಕ್ ಕೇರ್ ಆಫ್ ಮೈ ಪೊಲೀಸ್ ಕಮಿಷನರ್ ನನ್ನ ಸೆಕ್ಯೂರಿಟಿ ಇಂದ ಬರ್ತಾವ್ರೆ ನೀನ್ ವರಿ ಮಾಡ್ಕೊಂಬೇಡ ಸದ್ಯ ನೀನ್ ಸಿದ್ದನ್ ಕಾಪಾಡು ನಿನ್ನ ಕಾಪಾಡ್ಕೊ ಆ ಪೊಲೀಸ್ ಕೊಡಗೇ ಇನ್ಸ್ಪೆಕ್ಟರ್ ಅವನು ಅವನಪ್ಪ ಭಯ ಬೀಳ್ತಾರಂತೆ ಮಹೇಶ ಆಮೇಲೆ ಅವನು ಮಹೇಶ ಹಿಂದುತ್ವವಾದಿ ಅಂತೆ ಯಾರು ಕೊಡಗೇಲಿ ಇನ್ಸ್ಪೆಕ್ಟರ್ ಕೂರ್ಗಿ ಅಂತೆ ನನ್ಗೆ ಹೇಳಿದ್ರು ಹಂಗಾಗಿ ಮನೆ ಅದೇ ಬಿಜೆಪಿ ಬಗ್ಗೆ ನಾವೆಲ್ಲ ಎಕ್ಸ್ಪೋಸ್ ಮಾಡ್ತಾ ಇರೋದಕ್ಕೆ ಬಿಜೆಪಿ ಎಲ್ಲ ನಾವ್ ಎಸ್ ಸಿ ಎಂ ಅಂತ ಹೇಳಿದ್ರೆ ಅವರು ಬೊಮ್ಮಾಯಿ ಅಂತ ಇವರು ಮಿಸ್ಟೇಕ್ ಅನ್ನು ಮಾಡ್ಕೊಂಡು ಹುಡುಗರು ಕಳಿಸಿ ಕಾಲಿಸ್ ಇದಕ್ಕೆ ಅಣ್ಣ ಇದಕ್ಕೆ ಅಂಗಡಿ ಫೋನ್ ಮಾಡಿದ್ರೆ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಒನ್ ಮುಖ್ಯ ಗಂಟೆ ಆದ್ಮೇಲೆ ಬಂದರೆ ಮೋಸ್ಟ್ಲಿ ಏನೋ ಬಿದ್ದೋಗಿಳಿ ಅಂತ ಬಟ್ ನಾವು ಸೆಲ್ಫ್ ಡಿಫೆನ್ಸ್ ನಮ್ಮ ಕಡೆ ಆ ಪೊಲೀಸ್ ಕಮಿಷನರ್ ಸೆಲ್ಫ್ ಡಿಫೆನ್ಸ್ ನಾನು ಏನು ಅಂತ ತೋರಿಸ್ತೀನಿ ದಾನು ದಾನಿಂದು ಸೆಲ್ಫ್ ಡಿಫೆನ್ಸ್ ಅಂತ ತೋರಿಸ್ತೀನಿ ಐ ಲವ್ ಯು ಐ ಲವ್ ಯು ದಾನಂದು ಲವ್ ಯು ಐ ಲವ್ ಯು ಐ ಲವ್ ಯು ದಯಾನಂದು ಬರೇ ಒಂದ್ ಥ್ಯಾಂಕ್ಸ್ ಹೇಳ್ಬೇಕು ಮೊಮ್ಮಾ ಅವ್ರೆ ನಿಮ್ಗೆ ಆತರ ನಾನು ನಿಮ್ ಬಗ್ಗೆ ಎಲ್ಲೂ ಹೇಳಿಲ್ಲ ನಿಮ್ಮ ಹೆಸರು ಈ ತರ ಹುಡುಗಿ ಅಟ್ಯಾಕ್ ಮಾಡಿದ್ರು ಶೋಭಾ ಕರಂದಾಜಿ ಅವ್ರೆ ಎಂ ಪಿ ಆಗಿ ಈ ತರ ಯಾಕೆ ಹಾಕ್ಸಾಕ್ತಾ ಇದ್ದೀರಾ ಮಹೇಶ ಕೊರಗಿಲಿ ಇನ್ಸ್ಪೆಕ್ಟರ್ ನೀನ್ ಆದಿ ಅಂದ್ರೆ ಮನೇಲಿ ಮಡ್ಕೋ ಆಮೇಲೆ ಯೂನಿಫಾರ್ಮ್ ಹಾಕದ್ಮೇಲೆ ನೀನೊಬ್ಬ ಪಬ್ಲಿಕ್ ಸರ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟ್ರು ಆಮೇಲೆ ನಾನೇನ್ ಭಯ ಬೀಳಲ್ಲ ನೀನು ಲೇಬ ಕಳಿಸು ಆಮೇಲೆ ಇನ್ನೂ ಬೇಕಾದ್ರೆ ಮೂರ್ ಜನ ಕಳಿಸು ಮಹೇಶ ಶೋಭಾ ಕರಂದಾಜಿ ಅವ್ರೆ ಬೊಮ್ಮಾಯಿ ಇನ್ನೂ ಐನೂರು ಜನ ಕಳಿಸು ನಮ್ಗೆ ಏನು ಸಮಸ್ಯೆ ಇಲ್ಲ ಯಾಕೆ ಅಂತಂದ್ರೆ ನಾವು ಹ್ಯಾಂಡಲ್ ಇದೆ ನಮ್ಗೆ ಪೊಲೀಸ್ ಬೇಡ ನೋಡಿ ಯಾವ ರೀತಿ ಈ ಈ ಸ್ಲಮ್ ಹುಡುಗರು ತಲಾಟೆ ನನ್ನ ಮಕ್ಕಳು ನೋಡಿ ನಮ್ಮ ಮನೆ ನೋಡಿ ಇವೆಲ್ಲ ತಲಾಟೆಗಳು ನೋಡಿ ಏನಿದೆ ನೋಡಿ ಅಲ್ಲ ಈ ಹೋರಾಡೋಲ್ಲ ಮಾಡ್ಬೇಕಾದ್ರೆ ನಾವೇನ್ ಭಯ ಬಿಡಲ್ಲ ನಾನು ಹೇಳಿದ್ದೀನಿ ನಾವು ಭಯ ಬೀಳ ಸೀನೇ ಇಲ್ಲ ಅವ್ರೆ ಅವೆಲ್ಲ ಮೈಂಟೈನ್ ಮಾಡ್ತೀವಿ ನಾವು ಓಕೆ ವಿತೌಟ್ ಪೊಲೀಸ್ ಐ ಕ್ಯಾನ್ ಮೈಂಟೈನ್ ಎಲ್ಲ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದೀನಿ ಅಂತಂದ್ರೆ ಏನಂದ್ರೆ ಆನ್ ರೆಕಾರ್ಡ್ ಅಟ್ಯಾಕ್ ಮಾಡೋದು ಇರ್ಲಿ ಅನ್ನೋದು ಬಿಟ್ರೆ ನಮಗೆ ಸೆಕ್ಯೂರಿಟಿ ಬೆಂಗಳೂರು ಪೊಲೀಸ್ ಅವರಿಂದ ಸೆಕ್ಯೂರಿಟಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ನಂಗೆ ಬೇಡ ಬೆಳೆಸುತ್ತೆ ನೀವು ಸೆಕ್ಯೂರ್ ಆಗಿರೋ ಫಸ್ಟ್ ಆ ಬ್ಲೂ ಫ್ಲೇಮ್ ರಿಲೀಸ್ ಆಗ್ಬಿಟ್ರೆ ನಿಮ್ ಹೆಂಡತಿ ಮಕ್ಳು ನಿಮ್ಮನ್ನ ಏನ್ ಮಾಡ್ತಾರೋ ಅದೇ ಗೊತ್ತಿಲ್ಲ ಓಕೆನಾ ಐ ಲವ್ ಯು ಕರ್ನಾಟಕ ಪೊಲೀಸ್ ಐ ಲವ್ ಯು ಐ ಲವ್ ಕೊಡ್ಗಿಲಿ ಪೊಲೀಸ್ ನಿಮ್ಮ ಸಿಡಿಯನ್ನು ರಿಲೀಸ್ ಇಲ್ಲ ಆಗ್ಬಿಟ್ರೆ ಏನೋ ಮಾಡ್ತೀರಾ ಕರ್ನಾಟಕ ಪೊಲೀಸರ ಈ ತರ ಆಮೇಲೆ ಈ ಬೊಮ್ಮಾಯಿ ಶೋಭ ಕರ್ನಾಜ್ ಇನ್ವೆಸ್ಟಿಗೇಷನ್ ಮಾಡ್ರಪ್ಪ ನನ್ಗೆ ಅದು ಗೊತ್ತಿಲ್ಲ ಅವ್ರು ಕ್ಲೇಮ್ ಆಗ್ಬಿಟ್ಟು ಅವರು ಬಟ್ ಕೊಡೆಯ ಇನ್ಸ್ಪೆಕ್ಟರ್ ಮಹೇಶ್ ಅಂತ ಪಾತ್ರ ಇದೆ ಅವ್ನು ಇನ್ನೂತವಾದಿಂದ ಕೂರ್ಗಿ ಅಂದ್ರೆ ದಸ್ ಇಸ್ ವಾಟ್ಸ್ ಇಟ್ ಓಲ್ ಆಮೇಲೆ ಅವ್ರು ಇನ್ಸ್ಪೆಕ್ಟರ್ಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ